ಐಟಿ ಅಧಿಕಾರಿಗಳ ವಿಚಾರಣೆ ನಂತರ ನಿರ್ಮಾಪಕ cr manohar ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. IT ದಾಳಿ ವೇಳೆ ನನ್ನ ಮನೆಯಲ್ಲಿ ಏನೂ ಸಿಕ್ಕಿಲ್ಲ. ಕಳೆದ 2 ವರ್ಷಗಳ ಹಿಂದೆ IT ದಾಳಿ ಮಾಡಿದ್ರು, ಇದೀಗ ಮತ್ತೆ ದಾಳಿ ಮಾಡಿದ್ದಾರೆ. ಕಾನೂನು ಪ್ರಕ್ರಿಯೆಗಳ ಪ್ರಕಾರ ಎಲ್ಲಾ ವಿಷಯವನ್ನು ಹೇಳಿದ್ದೇನೆ, ಅದಕ್ಕೆ 3 ದಿನಗಳ ಕಾಲ ವಿಚಾರಣೆ ನಡೆಯಿತು ಎಂದರು. ಅಲ್ಲದೆ ರೀಕನ್ಫರ್ಮೇಷನ್ಗೋಸ್ಕರ ವಿಚಾರಣೆಗೆ ಬಂದಿದ್ದು, ಮುಂದೆ ಕೂಡ ವಿಚಾರಣೆಗೆ ಕರೆದರೆ ಹಾಜರಾಗುತ್ತೇನೆ ಎಂದಿದ್ದಾರೆ.
ಇಲ್ಲ, ನಂದೆಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೆ ನಾನು ಡೀಟೇಲ್ಡ್ ಆಗಿ ಕೊಟ್ಟಿದ್ದೆ. ಅದು ನಮ್ದೆಲ್ಲ ಅಕೌಂಟ್ಸ್ ರೂಟೆಡ್ ಪ್ರೀವಿಯಸ್ ಇಯರ್ಸ್ ಅಲ್ಲೆಲ್ಲ ಕನೆಕ್ಟಿವಿಟಿ ಇದೆ. ನಾನೆಲ್ಲ ಅದನ್ನ ಎಕ್ಸ್ಪ್ಲನೇಷನ್ ಆಲ್ರೆಡಿ ಮನೆಯಲ್ಲೇ ಕೊಟ್ಟಿದ್ದೆ. ಅದಕ್ಕೆ ತಡ ಆಯಿತು, 3 ಡೇಸ್ ತಗಂತು. ಇಲ್ಲಿ ಸಣ್ಣ ಪುಟ್ಟ ಇದ್ದದನ್ನ ಕ್ಲಾರಿಫೈ ಮಾಡಿದ್ದೆ. Then ಮನೇಲಿ ಕೊಟ್ಟಿರೋ ಒಂದು ಸ್ಟೇಟ್ಮೆಂಟ್ ನ ಕನ್ಫರ್ಮಿಂಗ್ ಸ್ಟೇಟ್ಮೆಂಟ್. ಇದು ಎಸ್ಪೆಷಲಿ ನಂದು ಬಂದ್ರೆ 2 ಇಯರ್ಸ್ ಬ್ಯಾಕ್ ಆಗಿತ್ತು ನನಗೆ ಸರ್ಚು. ಬಟ್ ಅವರು ಥಿಂಕ್ ಮಾಡಿದ್ದಾರೆ ಮಾಡ್ಬೇಕಾ ಬೇಡವಾ ಅಂತ. ಬಟ್ ಎಲ್ಲಾರ್ದು ಮಾಡ್ತಾ ಇರೋದ್ರಿಂದ ನಂದು ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಏನ್ ಕಾನೂನು ಪ್ರಕ್ರಿಯೆ ಏನಿಲ್ಲ, ಮನೇಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ನ ಕನ್ಫರ್ಮಿಂಗ್ ಸ್ಟೇಟ್ಮೆಂಟ್ ಮಾಡ್ಕೊಳ್ತಾರೆ. ಇಲ್ಲ, ನಮ್ಮ ಆಡಿಟರ್ ನೋಡ್ಕೊಳ್ತಾರೆ. ಇದು ನೆಸಿಟಿ ಇದ್ದಾಗ ಕರೀತಾರ. ಇಲ್ಲ ಇಲ್ಲಪ್ಪ ಅಂತ ಮಾಮೂಲಿ ರೆಗ್ಯುಲರ್ ಪ್ರೋಸೆಸ್ ಅಲ್ಲಿ ಏನ್ ಮಾಡ್ತಾರ ಅವರು ಫಾರ್ಮಾಲಿಟೀಸ್ ಅದನ್ನ ಮಾಡ್ತಾರೆ. ಅದೇನ್ ನಂಗೆ ಗೊತ್ತಿಲ್ಲ. ಇಲ್ಲ, ನಂದೆಲ್ಲ ಕ್ಲಿಯರ್ ಆಗಿ ಕೊಟ್ಟಿದ್ದೆ ನಾನು ಡೀಟೇಲ್ಡ್ ಆಗಿ ಕೊಟ್ಟಿದ್ದೆ. ಅದು ನಮ್ದೆಲ್ಲ ಅಕೌಂಟ್ಸ್ ರೂಟೆಡ್ ಪ್ರೀವಿಯಸ್ ಇಯರ್ಸ್ ಅಲ್ಲೆಲ್ಲ ಕನೆಕ್ಟಿವಿಟಿ ಇದೆ. ನಾನೆಲ್ಲ ಅದನ್ನ ಎಕ್ಸ್ಪ್ಲನೇಷನ್ ಆಲ್ರೆಡಿ ಮನೆಯಲ್ಲೇ ಕೊಟ್ಟಿದ್ದೆ. ಅದಕ್ಕೆ ತಡ ಆಯಿತು, 3 ಡೇಸ್ ತಗಂತು. ಇಲ್ಲಿ ಸಣ್ಣ ಪುಟ್ಟ ಇದ್ದದನ್ನ ಕ್ಲಾರಿಫೈ ಮಾಡಿದ್ದೆ. Then ಮನೇಲಿ ಕೊಟ್ಟಿರೋ ಒಂದು ಸ್ಟೇಟ್ಮೆಂಟ್ ನ ಕನ್ಫರ್ಮಿಂಗ್ ಸ್ಟೇಟ್ಮೆಂಟ್. ಇದು ಎಸ್ಪೆಷಲಿ ನಂದು ಬಂದ್ರೆ 2 ಇಯರ್ಸ್ ಬ್ಯಾಕ್ ಆಗಿತ್ತು ನನಗೆ ಸರ್ಚು. ಬಟ್ ಅವರು ಥಿಂಕ್ ಮಾಡಿದ್ದಾರೆ ಮಾಡ್ಬೇಕಾ ಬೇಡವಾ ಅಂತ. ಬಟ್ ಎಲ್ಲಾರ್ದು ಮಾಡ್ತಾ ಇರೋದ್ರಿಂದ ನಂದು ಇನ್ಕ್ಲೂಡ್ ಮಾಡ್ಕೊಂಡಿದ್ದಾರೆ. ಏನ್ ಕಾನೂನು ಪ್ರಕ್ರಿಯೆ ಏನಿಲ್ಲ, ಮನೇಲಿ ಕೊಟ್ಟಿರೋ ಸ್ಟೇಟ್ಮೆಂಟ್ ನ ಕನ್ಫರ್ಮಿಂಗ್ ಸ್ಟೇಟ್ಮೆಂಟ್ ಮಾಡ್ಕೊಳ್ತಾರೆ. ಇಲ್ಲ, ನಮ್ಮ ಆಡಿಟರ್ ನೋಡ್ಕೊಳ್ತಾರೆ. ಇದು ನೆಸಿಟಿ ಇದ್ದಾಗ ಕರೀತಾರ. ಇಲ್ಲ ಇಲ್ಲಪ್ಪ ಅಂತ ಮಾಮೂಲಿ ರೆಗ್ಯುಲರ್ ಪ್ರೋಸೆಸ್ ಅಲ್ಲಿ ಏನ್ ಮಾಡ್ತಾರ ಅವರು ಫಾರ್ಮಾಲಿಟೀಸ್ ಅದನ್ನ ಮಾಡ್ತಾರೆ. ಅದೇನ್ ನಂಗೆ ಗೊತ್ತಿಲ್ಲ.